ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವಿಡಿಯೋಗಳು ನಿಮಗೆ ಅತಿ ಜಲ್ದಿ ಸಿಗ್ತವೆ ಅಂತ ಹೇಳ್ತಾ ಬನ್ನಿ. ಇವತ್ತಿಗೆ ನಾನು ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೇನೆ. 6/2/2023, ಲಾಸ್ಟಲ್ಲಿ 19 ಇದೆ. 19. 16/12/24, 19ಕ್ಕೆ ಸ್ಟಡಿ ತ್ರೇಡ್ ಅನ್ನುವಂಥ 16, 16ಕ್ಕೆ ಸ್ಟಡಿ ತ್ರೇಡ್ ಅನ್ನುವಂಥ 13, 19 ಫಸ್ಟ್ ಸೆಟ್ಟಲ್ಲಿ. ಇದು 8 ಪ್ಲಸ್ಸು. ಇದೇ ಮಾರ್ಕೆಟಲ್ಲಿ 8 ಪ್ಲಸ್ ನೋಡ್ಕೊಂಬರ್ಬೇಕು. 8 ಪ್ಲಸ್ಸು ಇಲ್ಲಿದೆ. 64, 64 ಇಲ್ಲಿದೆ. 64ರಿಂದ 8 ಮನೆ ತೆಳಗೆ ಬರಬೇಕು. 1, 2, 3, 4, 5, 6, 7, 8. 8 ಮನೆ ತೆಳಗೆ ಬಂದರೆ ಇಲ್ಲಿ ನಮಗೆ 65 ಇದೆ. ಫಿಗರ್ 65 ಇದೆ. ನೆಕ್ಸ್ಟ್ ಸೆಕೆಂಡ್ ಸೆಟ್ಟಲ್ಲಿ ನಾವು 16, ಇದೇ ಮಾರ್ಕೆಟಲ್ಲಿ 5 ಪ್ಲಸ್ ನೋಡ್ಕೊಂಬರ್ಬೇಕು. 5 ಪ್ಲಸ್ಸು ಇಲ್ಲಿದೆ. ಇಲ್ಲಿಂದ ನಾವು 4 ಮನೆ ತೆಳಗೆ ಬರಬೇಕು. 8 ಅರ್ಧ 4, 1, 2, 3, 4, 68 ಇರುತ್ತೆ. ಇಲ್ಲಿ 13, ಈ ಮಾರ್ಕೆಟಲ್ಲಿ 2 ಪ್ಲಸ್ ಬಂದಿರಬೇಕು. ಅಲ್ಲಿ 4ರಲ್ಲಿ ಅರ್ಧ 2, 2 ಅಂದರೆ ಇಲ್ಲೇ ಬರುತ್ತೆ. ಇವತ್ತು ಸೋಮವಾರ, ಸೋಮವಾರಕ್ಕೆ 65, ಸ್ಟಡಿ 3 ಅಪ್ ಅಂತ 68, ಇದಕ್ಕೆ ಸ್ಟಡಿ 3 ಅಪ್ ಅಂತ 61 ಬರಬೇಕು. ನಮಗೆ ಅಲ್ಲಿ 19, 16, 13 ಇತ್ತು. ಇದು ಸ್ಟಡಿ 3 ಡೌನ್, ಸ್ಟಡಿ 3 ಡೌನ್ ಬಿದ್ದಮೇಲೆ ಇಲ್ಲಿ 8 ಮನೆ ತೆಳಗೆ 8 ಪ್ಲಸ್ ಬಿದ್ದಮೇಲೆ 8 ಮನೆ ತೆಳಗೆ 65, ಎಂಟರ್ಧ 4 ಮನೆ ಬಂದಮೇಲೆ 5 ಪ್ಲಸ್ ಬಿದ್ದಮೇಲೆ ಅದಕ್ಕೆ ಸ್ಟಡಿ 3 ಅಪ್. ಇಲ್ಲಿ 2 ಪ್ಲಸ್ ಬಿದ್ದು ಮತ್ತು 13 ಬಿದ್ದು 2 ಪ್ಲಸ್ ಬಿದ್ದಮೇಲೆ 2 ಮನೆ ತೆಳಗೆ ಬಂದರೆ ನಾಲ್ಕಲ್ಲ ಅರ್ಧ 13, 2 2 ಮನೆ ತೆಳಗೆ ಬಂದಮೇಲೆ ಇದಕ್ಕೆ ಸ್ಟಡಿ 3 ಅಪ್ ಅಂತ 61 ಇವತ್ತಿದೆ, ಇವತ್ತು ಸೋಮವಾರ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.